ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಹೇಳಿದ್ರು ಅವರು ಮಿಡ್ ನೈಟ್ನಲ್ಲಿ ಡೈಲಾಗ್ಸ್ ಬರೀತಿದ್ರಿ ಅಂತ. ಸೊ ಮಿಡ್ ನೈಟಲ್ಲಿ ಇವೆಲ್ಲ ಮಾಡ್ತೀರಾ ಸರ್?
ಅಂದರೆ ರಾತ್ರಿ ಹೊತ್ತೇ ಚೇತು ಫ್ರೀ ಇರೋನು. ಚೇತು ಬೆಂಗಳೂರಲ್ಲಿ ತುಂಬ ಅವನು ನಿರ್ದೇಶಕ, ಅವನು ಬೇರೆ ಸಿನಿಮಾ ಕೆಲಸಗಳಿರ್ತದೆ.
ಡೆಫಿನೆಟ್.
ಅವನು ಚೇತು ಫ್ರೀ ಆಗ್ತಾ ಇದ್ದಿದ್ದು ನೈಟು. ಚೇತು ಜೊತೆ ಫೋನ್ ಇಟ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಬರಿತಾ ಇರ್ತೀವಿ.
ಅದೇ ಯೂಶಲಿ ಲವರ್ಸ್ ಮಾಡ್ತಾರಲ್ಲ, ಮತ್ತೆ ಮತ್ತೆ next ಡೈಲಾಗ್ ಏನು?
ಕೆಲಸ ಕೂಡ ಹಾಗೆ ಮಾಡ್ತೀವಿ.
ಸೂಪರ್ ಸರ್. ಅದೊಂದು ಲೈನ್ ಇದೆ ಆಕ್ಚುಲಿ, ಆನೆ ನಡೆದಿದ್ದೆ ದಾರಿ, ಚೇತನ್ ಬರ್ದಿದ್ದೆ ಡೈಲಾಗ್. ಜೋರಾಗಿ ಚಪ್ಪಾಳೆ ಮೂಲಕ welcome ಮಾಡೋಣ ಮಿಸ್ಟರ್ ಚೇತನ್ ಕುಮಾರ್, ನಿರ್ದೇಶಕರು ಹಾಗೂ ಈ ಸಿನಿಮಾಗೆ ಡೈಲಾಗ್ಸ್ ನ ಸೂಪರ್ ಆಗಿ ಸುರಿಮಳೆ ಟ್ರೈಲರ್ ನಲ್ಲೇ ಬೊಂಬಾಟಾಗಿ. ಇದುವರೆಗೂ ಚೇತನ್ ಅವರೇ ಡೈಲಾಗ್ ರೈಟರ್ ಆಕ್ಚುಲಿ ಡೈಲಾಗ್ ಹೇಳಿರೋದನ್ನ ಇನ್ನೂ ನೋಡಿಲ್ಲ ನಾನು. ಫಸ್ಟ್ ಡೈಲಾಗ್ ಹೇಳ್ಬಿಡಿ, ಆಮೇಲೆ ಮಾತಾಡೋಣ ಬೇಕಾದ್ರೆ.
ಅಲ್ಲ, ಡೈಲಾಗ್ ಯಾವತ್ತೂ ನಾವು ಬರೀಬೇಕು.
ಆಕ್ಚುಲಿ ಅದನ್ನೇ ನೀವು ಹೇಳಿ, ಹರಿಕೃಷ್ಣ ಅವರು ಅದನ್ನ ರಿಪೀಟ್ ಮಾಡ್ತಾರೆ.
ಡೈಲಾಗ್ ಯಾವತ್ತು ಹೀರೋ ಹೇಳ್ಬೇಕು.
ಹರಿ ಸರ್ ರಿಪೀಟ್ ಮಾಡ್ತಾರೆ ಈಗ. ನೀವು ಹೇಳಿ ಡೈಲಾಗ್.
ಸರ್, ತುಂಬಾ ಕಷ್ಟದ ಟಾಸ್ಕ್ ಕೊಡ್ತಾ ಇದ್ದೀರಾ.
ಈಸಿ ಇದೆ ಸರ್. ಸರ್ ಯಾವತ್ತೂ ನೋಡೇ ಇಲ್ಲ ನಾನು ಇದನ್ನ, ನನ್ನ ಆಸೆ.
ಚೆನ್ನಾಗಿರಲ್ಲ ಸರ್, ನಾವು ಯಾವತ್ತು ರೈಟರ್ಸ್ ಬರೆದ್ರೆ ಚಂದ, ಅದನ್ನ ನಮ್ಮ ಹೀರೋ ಸರ್ ಹೇಳಿದ್ರೆ ಚಂದ.
ನೀವು ಹೇಳಿ, ಹರಿ ಸರ್ ಹೇಳ್ತಾರೆ ಅಷ್ಟೇ. 2 ನಿಮಿಷ ನಾಚ್ಕೊಬಿಡಿ, 2 ನಿಮಿಷ ಟಕ.
ನನ್ಗೆ ಸಿಕ್ಕಾಪಟ್ಟೆ ಇಷ್ಟವಾದ ಲೈನ್ ಅಂದ್ರೆ ಆನೆ ನಡೆದಿದ್ದೆ ದಾರಿ.
Come on sir.
ಇಲ್ಲ, ಆಟೋನು ಜ್ಞಾಪಕ ಬರ್ತದೆ, ನಮ್ದಂಗೆ ಬರೋಲ್ವಲ್ಲ. ಲೇ ಕ್ಯಾಡ್ಬರೀಸ್, ಆನೆ ನಡೆದಿದ್ದೇ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ ಹಾಕು. ಲೇ ಕ್ಯಾಡ್ಬರೀಸ್, ಆನೆ ನಡೆದಿದ್ದೇ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ ಹಾಕು.
ಮಾರ್ಚ್ 1ಕ್ಕೆ ಬರ್ತಿದ್ದಾರೆ, ಕಟಾಕಿ ಬೇಕಾರೆ.